ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ ಜೀವನನ
ದಕ್ಷಿಣ ಕನ್ನಡ ಮೂಡುಬಿದ್ರೆಯ ತಾಲೂಕು ಸಹಯೋಗದಲ್ಲಿ ನಡೀತಾ ಇರುವಂತಹ ಈ ಸಮ್ಮೇಳನಕ್ಕೆ ಆಗಮಿಸಿರುವಂತಹ ಎಲ್ಲ.
ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಇವತ್ತು ಶಿಕ್ಷಕರು ಗುರುತ್ವವನ್ನು ಉಳಿಸ್ಕೊಂಡಿದ್ರೆ, ಶಿಕ್ಷಕರು ಇವತ್ತು ಆಕರ್ಷಣೆ ಉಂಟು ಅಂತಾದರೆ, ಶಿಕ್ಷಕರಲ್ಲಿ ಇವತ್ತು ಬದ್ಧತೆ ಉಂಟಂತಾದರೆ ಸಮಾಜ ಇವತ್ತು ಕೂಡ ಮಾನ್ಯತೆ ಕೊಡ್ತಾ ಇದೆ.
ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ
ಮೇಷ್ಟ್ರು ಅಂತ ಕರೆಸ್ಕೊಂಡಿರ್ತಕ್ಕಂಥ ಶಿಕ್ಷಕರು ಇವತ್ತು ತುಂಬ ಜನ ಇದ್ದಾರೆ.
ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ, ಈ ದೇಹ ಹೇಗೆ ದಂಡಿಸೋದು ಎನ್ನುವ ಸಂದೇಹ ನೀಗೋ ಮೆಚ್ಚಿನ ಕಲಿಗಳೇ, ಕನ್ನಡ ಕಂಡರೆ ಕಣ್ಣಿಗೆ ಒತ್ತಿಕೋ, ಅಕ್ಷರ ಅಂದರೆ ಅನ್ನಕ್ಕಿಂತ ದೊಡ್ಡದೆಂದ ಗುರುವೇ.
ಆದ್ದರಿಂದ ನಮ್ಮ ಶಿಕ್ಷಕರ ಪ್ರಭಾವಲಯಕ್ಕೊಂದು ಮಾನ್ಯತೆ ಸಿಕ್ಕಿದೆ, ಗೌರವ ಸಿಕ್ಕಿದೆ. ಆ ಎಲ್ಲ ಶಿಕ್ಷಕರಿಗೂ ಕೂಡ ಪಾದಮುಟ್ಟಿ ನಮಸ್ಕರಿಸ್ತಾ ಇದ್ದೇನೆ.
ಪ್ರತಿ ಬಾರಿ ತಾಳ್ಮೆ ಪಾಠ ಕಲಿಸೋರೇ ಗುರುಗಳು ನಮ್ಮ ಗುರುಗಳು.
ಇತಿಹಾಸದಲ್ಲಿ ಆದ ತಪ್ಪು ತಿಳಿಸುತ್ತಾ ನಮ್ಮೆಲ್ಲ ನಾಳೆ ರೂಪಿಸೋ ಋಷಿಗಳೇ, ಭೂಗೋಳದಲ್ಲಿ ಕಕ್ಷೆಯಲ್ಲಿ ತುಂಬಿದ
ನಾವು ಶಿಕ್ಷಕರಾಗಿ ನೀವು ಅನುಭವಿಸಿರ್ತಕ್ಕಂಥ ಅನೇಕ ವಿಚಾರಗಳನ್ನು ಇವರಿಂದ ಅವರು ಕೂಡ ಅದೇ ರೀತಿ ನಮ್ಮ ಮುಂದೆ ಬಂದಿದ್ದಾರೆ ಅನ್ನೋ ವಿಚಾರವನ್ನು ತಿಳಿದ್ಬಿಟ್ರೆ ಸಮಸ್ಯೆಗಳು ಯಾವತ್ತೂ ಕೂಡ ಉಲ್ಬಣ ಆಗೋದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಈ ಸಂಬಂಧ ಇರಬೇಕಾಗತ್ತೆ. ಈ ಫ್ರೆಂಡ್ಲಿ ರಿಲೇಷನ್ಶಿಪ್ ಇಲ್ಲದೇ ಇದ್ದರೆ you cannot achieve anything. ಇದು ಸಂಬಂಧ, ಆ ಸಂಬಂಧಗಳು ಇಲ್ಲದೇ ಇದ್ದರೆ ಕೊರತೆ ಆದಾಗ ನಿಮಗೂ ಅವ್ರಿಗೂ ಭಾಳ ಡಿಫ್ರೆನ್ಸ್ ಆಗ್ತದೆ.
ವಿಜ್ಞಾನ ಜ್ಞಾನ ತಿಳಿಸಿದ ಹಿರಿಯರೇ, ಮಾನವ ಲೋಕಕ್ಕೆ ಸತ್ಯದ ಶಾಂತಿಯ ಸ್ನೇಹದ ಪ್ರೀತಿಯ ಮಾರ್ಗದರ್ಶಿ ಮಾರ್ಗಸೂಚಿ ಗುರುವೇ. ನೂರು ಜನುಮ ಗುರು ಋಣವೂ ತೀರೋಲ್ಲ.
ಅಂತಾರಾಷ್ಟ್ರೀಯ, ರಾಜ್ಯ, ರಾಷ್ಟ್ರೀಯ, ಜಿಲ್ಲಾ ಪ್ರಶಸ್ತಿ ವಿಜೇತ ಶಿಕ್ಷಕರು ಕೂಡ ಇವತ್ತು ಅಭಿನಂದಿಸಲ್ಪಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು.
ನಮೋ ನಮ ಗುರುಗಳೇ. ಗುರವೇ ನಮಃ, ಗುರವೇ ನಮಃ.